ಕೇರಳದ ನರ್ಸ್ಗೆ ಯೆಮೆನ್ ದೇಶದಲ್ಲಿ ಮರಣದಂಡನೆ ಶಿಕ್ಷೆ ಯಾಕೆ? ಯಾರಾಕೆ? ಆಕೆ ಯೆಮೆನ್ ದೇಶಕ್ಕೆ ಹೋದದ್ದಾದ್ರೂ ಯಾವಾಗ? ಅಷ್ಟಕ್ಕೂ ಆಕೆ ಮಾಡಿರುವ ಅಪರಾಧವೇನು? ಯೆಮೆನ್ ಪ್ರಜೆಯಿಂದ ತಪ್ಪಿಸಿಕೊಳ್ಳಲು ಆಕೆ ಆ ತಪ್ಪು ಮಾಡಿದಳ? ಮರಳಿ ಆಕೆಯನ್ನ ತವರಿಗೆ ಕರೆತರಲು ನಡೆಸುತ್ತಿರುವ ಪ್ರಯತ್ನಗಳು ಹೇಗಿದೆ? ಕಳೆದ 2 ವರ್ಷಗಳಿಂದ ಭಾರತದ ವಿದೇಶಾಂಗ ಸಚಿವಾಲಯ ಈ ನಿಟ್ಟಿನಲ್ಲಿ ನಡೆಸುತ್ತಿರುವ ಪ್ರಯತ್ನಗಳು ಹೇಗಿದೆ? ಆಕೆಗೆ ಇನ್ನು ಗಲ್ಲಿಗೇರುವುದೊಂದೇ ದಾರಿಯ? ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿ ನೀಡ್ತೀವಿ. ಆಕೆ ದೇವರ ಸ್ವಂತ ನಾಡು ಕೇರಳದ ಪಾಲಕ್ಕಾಡ್ ಮೂಲದ ಮಹಿಳೆ NimishaPriya ಅಂತ. ನರ್ಸಿಂಗ್ ವ್ಯಾಸಂಗ ಮಾಡಿದ ಆಕೆ ತನ್ನ ಮನೆಯವರಿಗೆ ಆಧಾರವಾಗಬೇಕೆಂದು ಸುಮಾರು 2008ರಲ್ಲಿ ಕೆಲಸವನ್ನ ಆರಿಸಿಕೊಂಡು ಯೆಮೆನ್ ದೇಶಕ್ಕೆ ಪ್ರಯಾಣ ಬೆಳೆಸ್ತಾಳೆ. ಯೆಮೆನ್ ದೇಶಕ್ಕೆ ತಲುಪುತ್ತಿದ್ದಂತೆ ಆಕೆಗೆ ಅಲ್ಲಿ ಉದ್ಯೋಗವೂ ದೊರಕಿತ್ತು. ಕೆಲವು ವರ್ಷಗಳ ಕಾಲ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿದ ನಿಮಿಷಾ 2011ರಲ್ಲಿ ಮತ್ತೆ ಭಾರತಕ್ಕೆ ಬರುತ್ತಾರೆ. ಬಂದು ಮದುವೆಯಾಗಿ ಪತಿಯ ಸಮೇತ ಮತ್ತೆ 2011ರಲ್ಲೇ ಯೆಮೆನ್ಗೆ ಹೋಗುತ್ತಾರೆ. ಅನಂತರ ಕೆಲವು ಆಸ್ಪತ್ರೆಗಳಲ್ಲಿ ಕಾರ್ಯನಿರ್ವಹಿಸಿದ ನಿಮಿಷಾಳಿಗೆ ತನ್ನದೇ ಆದ ಸ್ವಂತ ಕ್ಲಿನಿಕ್ ಮಾಡಬೇಕೆಂಬ ಹಂಬಲ ಉಂಟಾಗುತ್ತೆ. ಇದಕ್ಕೆ ಅವಳ ಪತಿಯ ಬೆಂಬಲವೂ ದೊರಕುತ್ತೆ. ಆದ್ರೆ ಈ ಹಂಬಲಕ್ಕೆ ಅಡ್ಡಿಯಾದದು ಯೆಮೆನ್ ದೇಶದ ಕಾನೂನು. ಹೌದು, ಯೆಮೆನ್ ದೇಶದಲ್ಲಿ ವಿದೇಶಿಗರು ಅಂದ್ರೆ ಹೊರ ದೇಶದಿಂದ ಹೋದವರು ಅಲ್ಲಿ ಸ್ವತಂತ್ರವಾಗಿ ಯಾವುದೇ ಬಿಸ್ನೆಸ್ ಮಾಡುವಂತಿಲ್ಲ ಎಂಬುದಾಗಿ. ಮಾಡುವುದಾದರೆ ಅಲ್ಲಿನ ಲೋಕಲ್ ಪ್ರಜೆ ಅದರಲ್ಲಿ ಪಾಲುದಾರನಾಗಿರ್ಬೇಕೆಂದು ಅದು ಅಲ್ಲಿನ ನಿಯಮ. ಹಾಗಾಗಿ ಪತಿ ಪತ್ನಿ ಇಬ್ಬರು ತಮ್ಮ ವ್ಯವಹಾರಕ್ಕೆ ಪಾರ್ಟ್ನರ್ನ ಹುಡುಕಾಟದಲ್ಲಿರುತ್ತಾರೆ. ಆವಾಗಲೇ ನಿಮಿಷ ಕೆಲಸ ಮಾಡುತ್ತಿದ್ದ ಆಸ್ಪತ್ರೆಗೆ ಹೆಲ್ತ್ ಚೆಕಪ್ಗಾಗಿ ಬರುತ್ತಿದ್ದ ಯೆಮೆನ್ ಪ್ರಜೆಯಾದ ತಲಾಲ್ ಅಬ್ದೋ ಮಹದಿಯ ಪರಿಚಯವಾಗ್ತದೆ. ಆತ ಶ್ರೀಮಂತನಾಗಿದ್ದರಿಂದ ಅವನ ಬಳಿ ತಮ್ಮ ಯೋಚನೆ ತಿಳಿಸ್ತಾರೆ ಮತ್ತು ಅದಕ್ಕೆ ಆತ ಒಪ್ಪಿಕೊಳ್ತಾನೆ. ಈ ಮಧ್ಯೆ ಹಣಕಾಸಿನ ತೊಂದರೆಯಿಂದಾಗಿ ನಿಮಿಷಾ ಪತಿ ಮತ್ತು ಮಗಳು 2014ರಲ್ಲಿ ಭಾರತಕ್ಕೆ ಮರಳುತ್ತಾರೆ. ಇದೇ ವೇಳೆ 2015ರಲ್ಲಿ ಯೆಮೆನ್ ದೇಶದಲ್ಲಿ ಆಂತರಿಕ ಯುದ್ಧ ಶುರುವಾಗಿದ್ದರಿಂದ ಯೆಮೆನ್ ದೇಶವು ಹೊಸ ವೀಸಾಗಳನ್ನು ನೀಡುವುದನ್ನು ನಿಲ್ಲಿಸಿತ್ತು. ಇದರಿಂದಾಗಿ ಭಾರತಕ್ಕೆ ಮರಳಿದ್ದ ನಿಮಿಷಾ ಪತಿ ಮತ್ತು ಮಗಳು ಮತ್ತೆ ಯೆಮೆನ್ಗೆ ತೆರಳಲು ಸಾಧ್ಯವಾಗದೆ ಭಾರತದಲ್ಲಿಯೇ ಉಳಿದು ಬಿಟ್ಟರು. ನಂತರ ಅದೇ ವರ್ಷದಲ್ಲಿ ತಲಾಲ್ ಅಬ್ದೋ ಮಹದಿಯ ಬೆಂಬಲದಿಂದ ತನ್ನ ಸ್ವಂತ ಕ್ಲಿನಿಕ್ ಅನ್ನು ಓಪನ್ ಮಾಡ್ತಾಳೆ. ಸ್ವಲ್ಪ ದಿನಗಳ ಕಾಲ ವ್ಯವಹಾರಗಳು ಚೆನ್ನಾಗಿಯೇ ನಡೆಯಿತು. ಅದಾದ ಮೇಲೆ ಪತಿ ಮತ್ತು ಮಗಳು ಭಾರತದಲ್ಲೇ ಇದ್ದಿದ್ದರಿಂದ ಮಹದಿ ನಿಮಿಷಾಳಿಗೆ ಕಿರುಕುಳ ನೀಡಲು ಪ್ರಾರಂಭಿಸ್ತಾನೆ. ಎಷ್ಟರ ಮಟ್ಟಿಗೆ ಅಂದ್ರೆ ಆಕೆ ಭಾರತಕ್ಕೆ ಮರಳಬಾರದು ಎಂದು ಆಕೆಯ ಪಾಸ್ಪೋರ್ಟ್ ಅನ್ನು ಕೂಡ ಆತ ಕಸಿದು ಬಿಡ್ತಾನೆ.
ಆತನ ಕಿರುಕುಳದಿಂದ ಬೇಸತ್ತಿದ್ದ ನಿಮಿಷ ಇದರಿಂದ ಹೇಗಾದ್ರೂ ಪಾರಾಗಬೇಕೆಂದು ಹೇಗೋ ನರ್ಸ್ ಆಗಿದ್ದ ನಿಮಿಷ ಆತನಿಗೆ ಮತ್ತು ಬರುವ ಇಂಜೆಕ್ಷನ್ ನೀಡಿ ಆತನಿಂದ ಮತ್ತೆ ಪಾಸ್ಪೋರ್ಟ್ ಕಸಿದು ಆತನಿಂದ ತಪ್ಪಿಸಿಕೊಂಡು ಭಾರತಕ್ಕೆ ಮರಳುವ ಯೋಚನೆ ಮಾಡ್ತಾಳೆ. ತನ್ನ ಯೋಚನೆಯಂತೆ ಆಕೆ ಆತನಿಗೆ ಮತ್ತು ಬರುವ ಇಂಜೆಕ್ಷನ್ ಕೊಡ್ತಾಳೆ. ಆದ್ರೆ ಅವಳ ದುರಾದೃಷ್ಟ, ಅದು ಓವರ್ ಡೋಸ್ ಆಗಿಯೋ ಅಥವಾ ಅದರ ಸಾಮರ್ಥ್ಯವನ್ನು ಅವನಿಗೆ ಸಹಿಸಿಕೊಳ್ಳುವ ಸಾಮರ್ಥ್ಯ ಇಲ್ಲದಿದ್ದರಿಂದಲೋ ಏನೋ ಆತ ಸಾವನ್ನಪ್ಪುತ್ತಾನೆ. ಅನಂತರ ಈ ವಿಚಾರ ಪೊಲೀಸ್ ಠಾಣೆ, ಕೋರ್ಟ್ ಮೆಟ್ಟಿಲೇರಿ ಕೊನೆಗೆ 2017ರಲ್ಲಿ ಯೆಮೆನ್ ಪ್ರಜೆಯಾದ ತಲಾಲ್ ಅಬ್ದು ಮಹದಿಯನ್ನ ಕೊಂದ ಪ್ರಕರಣದಲ್ಲಿ NimishaPriya ತಪ್ಪಿತಸ್ಥಳೆಂದು ಸಾಬೀತಾಯಿತು. ಅದಾದ ಬಳಿಕ ಜೈಲುವಾಸದಲ್ಲಿದ್ದ ನಿಮಿಷಾಳಿಗೆ ಯೆಮೆನ್ ಕೋರ್ಟ್ ಗಲ್ಲು ಶಿಕ್ಷೆಯನ್ನ ವಿಧಿಸ್ತದೆ. 2020ರ ವೇಳೆಗೆ ನಿಮಿಷಾಳ ಮರಣದಂಡನೆ ಶಿಕ್ಷೆ ಬಹುತೇಕ ಕನ್ಫರ್ಮ್ ಆಗ್ತದೆ. ಹಾಗಾಗಿ ಆಕೆಯನ್ನು ಈ ಪ್ರಕರಣದಿಂದ ಹೊರತರಬೇಕೆಂದು ಆಕೆಯ ತಾಯಿ ಪ್ರೇಮಾ ಕುಮಾರಿ ದೊಡ್ಡ ಹೆಜ್ಜೆ ನೀಡ್ತಾರೆ. ಬೇರೆ ಬೇರೆ ಪ್ರಯತ್ನಗಳನ್ನ ಮಾಡ್ತಾರೆ. ಕೇರಳ ಸರ್ಕಾರ, ಭಾರತ ಸರ್ಕಾರವನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಪತ್ರಗಳನ್ನ ಬರೀತಾರೆ. ಆಕೆಯ ಬಿಡುಗಡೆಗಾಗಿ ಕುಟುಂಬಸ್ಥರು ಹೋರಾಟ ನಡೆಸ್ತಾರೆ. ಅಲ್ಲಿನ ವಿಚಾರಣಾ ನ್ಯಾಯಾಲಯದ ಆದೇಶದ ವಿರುದ್ಧ ಅವರು ಯೆಮೆನ್ ದೇಶದ ಸುಪ್ರೀಂ ಕೋರ್ಟ್ ಅನ್ನ ಸಂಪರ್ಕಿಸ್ತಾರೆ. ಅಲ್ಲೂ ಅವರ ಮನವಿಯನ್ನ ತಿರಸ್ಕರಿಸಲಾಗ್ತದೆ. ಹಾಗಾಗಿ ಇವರ ಎಲ್ಲಾ ಪ್ರಯತ್ನಗಳು ವಿಫಲವಾಗ್ತದೆ. ಕೊನೆಗೆ 2023ರಲ್ಲಿ ನಿಮಿಷಾ ಕುಟುಂಬಸ್ಥರಿಗೆ ಭರವಸೆಯ ಸಣ್ಣ ಕಿಡಿ ಕಾಣಿಸ್ತದೆ. ಅದುವೇ ಬ್ಲಡ್ ಮನಿ. ಅಂದ್ರೆ ಇಸ್ಲಾಮಿಕ್ ಆಡಳಿತದ ದೇಶಗಳಲ್ಲಿ ಇಸ್ಲಾಂ ಲಾದಲ್ಲಿರುವ ಪ್ರಕಾರ ಯಾರನ್ನಾದರೂ ಕೊಲೆ ಮಾಡಿದರೆ ಕೊಲೆಯಾದ ಕುಟುಂಬಸ್ಥರು ಕೇಳಿದಷ್ಟು ಹಣವನ್ನು ಅವರಿಗೆ ನೀಡಿ ಪ್ರಕರಣದಿಂದ ಪಾರಾಗಬಹುದು ಎಂಬುದಾಗಿ. ಅಂದ್ರೆ ಕೊಲೆಯಾದವರ ಕುಟುಂಬಸ್ಥರು ಒಪ್ಪಿದರೆ ಮಾತ್ರ ಕೊಲೆ ಮಾಡಿದ ವ್ಯಕ್ತಿ ಅಥವಾ ಅವರಿಗೆ ಸಂಬಂಧಪಟ್ಟವರು ಕೊಲೆಯಾದ ವ್ಯಕ್ತಿಯ ಕುಟುಂಬಸ್ಥರು ಕೇಳುವ ಅಷ್ಟೂ ಮೊತ್ತವನ್ನ ಅವರಿಗೆ ನೀಡಬೇಕು. ಇದಕ್ಕೆ ಬ್ಲಡ್ ಮನಿ ಅಥವಾ ಕ್ಷಮಾಧನ ಅಂತ ಕರೆಯಲಾಗ್ತದೆ. ಇದೇ ಆಪ್ಷನ್ 2023ರಲ್ಲಿ ನಿಮಿಷಾಳಿಗೂ ಸಿಗ್ತದೆ. ಹಾಗಾಗಿ ಮತ್ತೆ ಆಕೆಯ ತಾಯಿ ಮಗಳನ್ನ ಉಳಿಸಲು ಭಾರತದಾದ್ಯಂತ ಸಹಾಯ ಹಸ್ತ ಚಾಚುತ್ತಾಳೆ. Save Nimisha Priya International Action Council crowd funding ಮೂಲಕ ಭಾರತದಾದ್ಯಂತ ನೀಡಬೇಕಾದ ಬ್ಲಡ್ ಮನಿಯ ಸಂಗ್ರಹವನ್ನ ಮಾಡಲಾಗ್ತದೆ. ನಿಮಿಷಾ ತಾಯಿ 57 ವರ್ಷದ ಪ್ರೇಮಾ ಕುಮಾರಿ 2024ರ ಆರಂಭದಲ್ಲಿ ಮಗಳನ್ನ ಉಳಿಸಿಕೊಳ್ಳುವ ಮಾರ್ಗಗಳಿಗಾಗಿ ಯೆಮೆನ್ ರಾಜಧಾನಿ ಸನಾಗೆ ತೆರಳಿದ್ದಾರೆ ಮತ್ತು ಮರಣದಂಡನೆಯನ್ನು ಮನ್ನಾ ಮಾಡಿ ಅದರ ಬದಲು ಹತ್ಯೆಯಾದ ವ್ಯಕ್ತಿಯ ಕುಟುಂಬದೊಂದಿಗೆ ಬ್ಲಡ್ ಮನಿ ನೀಡುವುದಕ್ಕೆ ಮಾತುಕತೆಯನ್ನು ನಡೆಸಿದ್ದಾರೆ ಎಂದು ಅನೇಕ ವರದಿಗಳು ಹೇಳಿತು. ಆದರೆ ಈ ಪ್ರಕರಣದಲ್ಲಿ ಭಾರತೀಯ ರಾಯಭಾರ ಕಚೇರಿಯಿಂದ ನೇಮಕಗೊಂಡ ವಕೀಲ ಅಬ್ದುಲ್ಲಾ ಅಮೀರ್ ಸಂಧಾನದ ಪೂರ್ವ ಶುಲ್ಕ ನೀಡುವಂತೆ ಒತ್ತಾಯಿಸಿದ್ದರಿಂದ ಸಂತ್ರಸ್ತನ ಕುಟುಂಬದೊಂದಿಗಿನ ಈ ಮಾತುಕತೆಯು ಸೆಪ್ಟೆಂಬರ್ನಲ್ಲಿ ಹಠಾತ್ತನೆ ಸ್ಥಗಿತಗೊಂಡಿತು. ಈ ಹಣ ಎಲ್ಲಿಂದ ಬಂತು, ಸಂಗ್ರಹಿಸಿದ ನಿಧಿಯನ್ನ ಹೇಗೆ ಬಳಸಲಾಗ್ತಿದೆ ಎಂಬುದರ ಕುರಿತು ದಾನಿಗಳಿಗೆ ಪಾರದರ್ಶಕತೆಯನ್ನ ಖಚಿತಪಡಿಸಿಕೊಳ್ಳುವಲ್ಲಿ ತೊಂದರೆಗಳಾಯಿತು. ಆದ್ರೆ ಈಗ ಯೆಮೆನ್ ಅಧ್ಯಕ್ಷರು ಕೂಡ ನಿಮಿಷಾಳ ಮರಣದಂಡನೆ ಶಿಕ್ಷೆಗೆ ಅಧಿಕೃತ ಮುದ್ರೆ ಒತ್ತಿದ್ದಾರೆ.
2017ರಿಂದಲೂ ಜೈಲು ಶಿಕ್ಷೆ ಅನುಭವಿಸುತ್ತಿರುವ ಕೇರಳದ ನರ್ಸ್ ನಿಮಿಷಾ ಪ್ರಿಯಾ ಅವರ ಕ್ಷಮಾರ್ಪಣಾ ಮನವಿಯನ್ನು ಈಗ ಯೆಮೆನ್ ಅಧ್ಯಕ್ಷ ರಸದ್ ಅಲ್ ಅಲಿಮಿ ಕೂಡ ತಿರಸ್ಕರಿಸಿದ್ದು, ಹೀಗಾಗಿ ಒಂದು ತಿಂಗಳ ಒಳಗೆ ಅವರಿಗೆ ಶಿಕ್ಷೆಯಾಗುವ ಸಾಧ್ಯತೆ ಇದೆ. ವ್ಯವಹಾರದಲ್ಲಿ ಪ್ರಾರಂಭವಾದ ಪರಿಚಯ ವಿವಾದ ಉಂಟಾಗಿ ಮಹದಿ ಕೊಲೆಯಲ್ಲಿ ಅಂತ್ಯವಾದದ್ದು ಖೇದಕರ. ಆದರೆ ನಿಮಿಷಾಳಿಗೆ ದಯಾಮರಣವನ್ನ ಪಾಲಿಸಬೇಕೆಂದು ಬೇಡುತ್ತಿರುವ ನಿಮಿಷಾಳ ಕುಟುಂಬದೊಂದಿಗೆ ಕಳೆದ ಕೆಲವು ವರ್ಷಗಳಿಂದ ಕೇಂದ್ರ ಸರ್ಕಾರ ಜೊತೆ ನಿಂತಿದೆ. ಭಾರತದ ವಿದೇಶಾಂಗ ಸಚಿವಾಲಯದ ಮೂಲಕ ಯಾವೆಲ್ಲ ಕೆಲಸಗಳನ್ನ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಡಬಹುದು, ಆ ಎಲ್ಲಾ ಪ್ರಯತ್ನಗಳನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಈಗ ಬಂದ ಮಾಹಿತಿಗೂ ಪ್ರತಿಕ್ರಿಯಿಸಿರುವ ಭಾರತದ ವಿದೇಶಾಂಗ ವ್ಯವಹಾರ ಸಚಿವಾಲಯ ಕೇರಳದ ನಿಮಿಷಾ ಪ್ರಿಯಾಗೆ ಯೆಮೆನ್ನಲ್ಲಿ ಶಿಕ್ಷೆ ವಿಧಿಸುತ್ತಿರುವ ವಿಚಾರ ತಿಳಿದಿದೆ ಎಂದು ಹೇಳಿದೆ. ಈ ವಿಚಾರದಲ್ಲಿ ಪ್ರಿಯಾ ಅವರ ಕುಟುಂಬವು ಸಂಬಂಧಿತ ಎಲ್ಲಾ ಆಯ್ಕೆಗಳನ್ನ ಪರಿಶೀಲಿಸಿದೆ ಎಂಬುದನ್ನ ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಈ ವಿಷಯದಲ್ಲಿ ಸರ್ಕಾರವು ಸಾಧ್ಯವಿರುವ ಎಲ್ಲಾ ಸಹಾಯವನ್ನು ನೀಡುತ್ತಿದೆ ಎಂದು ವಿದೇಶಾಂಗ ಇಲಾಖೆ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಭಾರತೀಯ ವಿದೇಶಾಂಗ ಸಚಿವಾಲಯವು ಭಾರತೀಯರ ಸುರಕ್ಷತೆ ಮತ್ತು ಕಠಿಣ ಸಂದರ್ಭಗಳಲ್ಲಿ ಯಾವುದೇ ಭೇದವಿಲ್ಲದೆ ಪ್ರತಿ ಬಾರಿ ಜೊತೆಗಿರುತ್ತೆ ಎಂಬುದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಹೀಗಾಗಿ ನಿಮಿಷಾ ಅವರು ಈಗ ಸಂತ್ರಸ್ತನ ಕುಟುಂಬ ಹಾಗೂ ಅವರ ಬುಡಕಟ್ಟು ಮುಖಂಡರು ಕ್ಷಮಿಸಿದರಷ್ಟೇ ಈ ಶಿಕ್ಷೆಯಿಂದ ಪಾರಾಗುವಂತ ಏಕೈಕ ಆಯ್ಕೆ ಅವರ ಬಳಿ ಉಳಿದಿದೆ. ಮಹದಿ ಕುಟುಂಬಸ್ಥರು ಮತ್ತು ಸಮುದಾಯದ ನಾಯಕರು ಕ್ಷಮಿಸ್ತಾರಾ, ನಿಮಿಷಾ ಪ್ರಿಯಾ ಗಲ್ಲು ಶಿಕ್ಷೆಯಿಂದ ಪಾರಾಗ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.